ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ. ಭಾಗ್ಯ ಕೈಗೆ ಸಿಕ್ಕ ಬಿದ್ದೇ ಬಿಟ್ನ ಕಳ್ಳ ತಾಂಡವ. ಹಾಗಿದ್ರೆ ಏನಾಗ್ತದೆ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ತಾಂಡವ್ ಶ್ರೇಷ್ಠ ಇಬ್ಬರು ಕೂಡ ದೇವಸ್ಥಾನಕ್ಕೆ ಬಂದಿದ್ದಾರೆ, ಅಲ್ಲಿ ಇನ್ವಿಟೇಷನ್ ಕಾರ್ಡನ್ನು ಕೊಟ್ಟು ಪೂಜೆನ ಮಾಡಿಸೋದಕ್ಕೆ. ಆದರೆ ಇಲ್ಲಿ ಭಾಗ್ಯ ಕೂಡ ಬಂದಿದ್ದಾಳೆ, because ಕೆಲಸ ಸಿಕ್ಕಿದ ಖುಷಿಯಲ್ಲಿ ದೇವರ ಆಶೀರ್ವಾದ ತಗೊಂಡು ಆ ಒಂದು ಅಪಾಯಿಂಟ್ಮೆಂಟ್ ಲೆಟರ್ಗೆ ಪೂಜೆನ ಮಾಡಿಸೋದಕ್ಕೆ. ಆದರೆ ಇಲ್ಲಿ ಅಪಾಯಿಂಟ್ಮೆಂಟ್ ಲೆಟರ್ ತಗೊಂಡು ಪೂಜೆನ ಮಾಡಿಸೋದಕ್ಕೆ ಬಂದ ಭಾಗ್ಯ ಕೈಗೆ ಇಲ್ಲಿ ತಾಂಡವ್ನ ಒಂದು ಬಂಡವಾಳ ಕೈ ಸೇರ್ಬಿಡುತ್ತಾ ಅಂತ ಅನ್ನಿಸ್ತದೆ. Because ಇಲ್ಲಿ ಅಪಾಯಿಂಟ್ಮೆಂಟ್ ಲೆಟರ್ ಕೊಟ್ಟಿದ್ದಾಳೆ ಭಾಗ್ಯ ಪೂಜೆ ಮಾಡಿಸೋದಕ್ಕೆ. ನನ್ನ ಹತ್ರ ನಂತರ ದೇವ್ರ ಹತ್ರ ಪ್ರಾರ್ಥನೆ ಮಾಡ್ತಿದ್ದಾಳೆ, ದೇವ್ರೆ ಎಂದೂ ಕೂಡ ನೀನು ನನ್ನ ಕೈ ಬಿಟ್ಟಿಲ್ಲ, ಯಾವಾಗಲೂ ಕೂಡ ಕೈ ಬಿಟ್ಟಿದ್ಯಾ, ಕೈ ಇಟ್ಕೊಂಡಿದ್ಯಾ, ಇಷ್ಟು ಕಷ್ಟಗಳನ್ನ ದಾಟಿ ಅಡೆತಡೆಗಳನ್ನ ದಾಟಿ ಇಲ್ಲಿ ತನಕ ಬಂದಿದ್ದೀನಿ, ನಿನ್ನೆನ್ನೇ ನಂಬಿದ್ದೀನಿ, ಮುಂದೆನೂ ಕೂಡ ಇದೇ ರೀತಿ ನನ್ನ ಜೊತೆ ಯಾವತ್ತೂ ಕೂಡ ನಿಂತ್ಕೋ, ಯಾವುದೇ ರೀತಿ ತೊಂದರೆ ಮಾಡಬೇಡ, ಕೆಲ್ಸಕ್ಕೆ ಹೋಗ್ತಿದ್ದೀನಿ, ಅಲ್ಲೂ ಕೂಡ ನಿನ್ನ ಸಹಕಾರ ನನಗಿರಬೇಕು, ಜೊತೆಗೆ ನನ್ನ ಮನೆ ಯಾವ ಸ್ಥಿತಿಗೆ ಬಂದಿದೆ ಅಂತ ನಿನಗೆ ಗೊತ್ತಿದೆ, ನನ್ನ ಕುಟುಂಬನ ಒಂದು ಮಾಡು, ನನ್ನ ಅತ್ತೆ ಮಾವ ನನ್ನ ಮಕ್ಕಳಿಗೋಸ್ಕರನಾದರೂ ನಾವೆಲ್ಲರೂ ಕೂಡ ಒಗ್ಗಟ್ಟಾಗಿ ಬದುಕೋ ರೀತಿ ಮಾಡು ಅಂತ ಕೇಳ್ಕೊತೀನಿ ಅಂತ ಹೇಳಿ ದೇವ್ರ ಹತ್ರ ಪ್ರಾರ್ಥನೆ ಮಾಡ್ತಾರೆ. ನಂತರ ಅಪಾಯಿಂಟ್ಮೆಂಟ್ ಲೆಟರ್ ಬದಲಿಗೆ ಇಲ್ಲಿ ಪುರೋಹಿತರು ಇನ್ವಿಟೇಷನ್ ಕಾರ್ಡನ್ನು ಭಾಗ್ಯಗೆ ಕೊಟ್ಬಿಡ್ತಾರೆ. ನಂತರ ಅದನ್ನೇ ತಗೊಂಡು ಭಾಗ್ಯ ಹೊರಗಡೆ ಬಂದು ಅರಳಿಕಟ್ಟೆ ಸುತ್ತೋಕೆ ಹೋಗ್ತಾರೆ. ನಂತರ ಪ್ರಸಾದಕ್ಕೆ ಹೋಗಿದ್ದಂಥ ತಾಂಡವ್ ಶ್ರೇಷ್ಠ ಬರ್ತಾರೆ. ಬಂದದ್ದೇ ಇನ್ವಿಟೇಷನ್ ಕಾರ್ಡ್ ತಗೊಳ್ಳೋದಕ್ಕೆ ಬಂದಾಗ ಪುರೋಹಿತರು ಅಪಾಯಿಂಟ್ಮೆಂಟ್ ಲೆಟರ್ನ ಇನ್ವಿಟೇಷನ್ ಕಾರ್ಡ್ ಅನ್ಕೊಂಡು ಕೊಡುತ್ತಾರೆ. ಇದು ಅಪಾಯಿಂಟ್ಮೆಂಟ್ ಲೆಟರ್, ಇನ್ವಿಟೇಷನ್ ಕಾರ್ಡ್ ಅಲ್ಲ, ನಮ್ಮ ಇನ್ವಿಟೇಷನ್ ಕಾರ್ಡ್ ಏನಾಯಿತು ಅಂತ ಕೇಳ್ತಿದ್ರೆ, ಅಯ್ಯೋ ಅಮ್ಮ ಅದನ್ನು ಸೇರಿಸಿ ಅವ್ರ ಕೈ ಕೊಟ್ಬಿಟ್ಟೆ, ದಯವಿಟ್ಟು ಒಂದು ಹೆಂಗಸು ಈಗ ತಾನೇ ಇಸ್ಕೊಂಡು ಹೋದರು ಅಂದಾಗ ಎಲ್ಲಿದ್ದಾರೆ ಅವರು ಅಂದಾಗ ಅಲ್ಲಿ ಅರಳಿ ಕಟ್ಟೆ ಸುತ್ತುತ್ತಿದ್ದಾರೆ ನೋಡಿ ಬ್ರೌನ್ ಸ್ಯಾರಿ ಹಾಕ್ಕೊಂಡು ಅಂತ ಪುರೋಹಿತರು ಹೇಳ್ತಾರೆ. ತಕ್ಷಣ ತಾಂಡವ್ ಮತ್ತು ಶ್ರೇಷ್ಠ ಕಾರ್ಡ್ ತಗೋಬೇಕು ಅಂತ ಅದೇ ಒಂದು ದೇವರು ಸುತ್ತುತ್ತಿರೋ ಭಾಗ್ಯ ಸುತ್ತುತ್ತಿರೋ ಮರದ ಹತ್ರ ಬರ್ತಾರೆ. ಈ ಕಡೆ ಶ್ರೇಷ್ಠಗೆ ಮತ್ತು ತಾಂಡವ್ಗೆ ಗೊತ್ತಿಲ್ಲ ಅದು ಭಾಗ್ಯ ಅಂತ. ಈ ಬ್ರೌನ್ ಲೇಡಿ ಕಣ್ಣು ಗೊತ್ತಾಗಲ್ವಾ, ಬೇರೆಯವ್ರ ವಸ್ತುನ ಜೊತೆಗೆ ತಗೊಂಡು ಹೋಗ್ತೀಯಲ್ಲ ಅಂತ ಹೇಳ್ತಿದ್ರೆ ತಕ್ಷಣ ಈ ಕಡೆ ದೇವ್ರು ಸುತ್ಕೊಂಡು ಬಂದಂತಹ ಭಾಗ್ಯ ಇವರಿಬ್ಬರನ್ನ ನೋಡಿ ಎಷ್ಟು ಶಾಕ್ ಆಗ್ತಾಳೋ ಅವರಿಬ್ಬರು ಕೂಡ ಭಾಗ್ಯನ ನೋಡಿ ಅಷ್ಟೇ ಶಾಕ್ ಆಗ್ತಾರೆ. ನಂತರ ನೀವು ದೇವಸ್ಥಾನಕ್ಕೆ ಬಂದಿದ್ರಾ? ಹೌದು, ನೀವು ಯಾವತ್ತೂ ಕೂಡ ನಾನಾಗಲಿ ಅತ್ತೆ ಆಗಲಿ ಕರೆದ್ರೆ ದೇವಸ್ಥಾನಕ್ಕೆ ಬರಲ್ಲ, ಆ ಕೆಲಸ ಇದೆ ಈ ಕೆಲಸ ಇದೆ ಅಂತ ಹೇಳ್ತೀರಾ, ಆದರೆ ಹೀಗೆ ಹೇಗೆ ದೇವಸ್ಥಾನಕ್ಕೆ ಬಂದಿದ್ದೀರಾ ಅಂತ ತಾಂಡವ್ನ ಪ್ರಶ್ನೆ ಮಾಡ್ತಿದ್ದಾಳೆ ಭಾಗ್ಯ. ಅದಕ್ಕೆ ಇಲ್ಲಿ ಶ್ರೇಷ್ಠ, ಅಯ್ಯೋ ಅದು ನನ್ನ ಕಾರ್ ಕೆಟ್ಟೋಗಿತ್ತು, ಸರ್ ಆನ್ the way ಬರ್ತಿದ್ರು, ಅದಕ್ಕೋಸ್ಕರ ನಾನೇ ಅವ್ರ ಹತ್ರ ಡ್ರಾಪ್ ತೊಗೊಂಡೆ, ದೇವಸ್ಥಾನಕ್ಕೆ ಬಂದು ದೇವ್ರ ಹತ್ರ ಬರದೇ ಇದ್ದರೆ ಹೇಗೆ, ಅದಕ್ಕೋಸ್ಕರ ಬಂದರು ಅಷ್ಟೇ ಭಾಗ್ಯ ಅಂತ ಹೇಳ್ತಾರೆ. ನಂತರ ಹೌದು, ನೀವು ಯಾಕೋ ನನ್ನನ್ನು ಕರೀತಿದ್ರಲ್ವಾ, ನನ್ನ ಸೀರೆ ಬಣ್ಣನ ಹೇಳಿ ಏನು ಬೇಕಿತ್ತು ನಿಮಗೆ ಅಂತ ಹೇಳ್ತಿದ್ರೆ, ಏನೂ ಇಲ್ಲಪ್ಪ, ಅವಳು ಕರೆದೇ ಇಲ್ಲ ನಿನ್ನ ಅಂತ ತಾಂಡವ್ ಹೇಳ್ತಿದ್ರೆ, ನಾನು ಪ್ರಶ್ನೆ ಮಾಡ್ತಿರೋದು ಅವ್ರನ್ನಲ್ವ, ನಿಮ್ಮನ್ನಲ್ವಲ್ಲ ಅಂತ ಹೇಳ್ತಾ ಇದ್ದಾಳೆ ಭಾಗ್ಯ. ಏನಿದು ಜೋರು ಜೋರಾಗಿ ಕ್ವೆಶನ್ಸ್ ಮಾಡ್ತಿದ್ಯಾ? ಯಾಕೆ ನಾನು ದೇವಸ್ಥಾನಕ್ಕೆ ಬರಬೇಕು ಅಂದರೆ ನೀನು ಪರ್ಮಿಷನ್ ತೊಗೊಂಡು ಬರಬೇಕಾ? ಯಾಕೆ ನನಗೆ ಬರಬೇಡ್ದ ಅಂತ ತಾಂಡವ್ ಕೇಳಿದ್ದಕ್ಕೆ, ಆ ರೀತಿ ಏನಿಲ್ಲ, ದೇವಸ್ಥಾನಕ್ಕೆ ಬರೋಕ್ಕೆ ಯಾರೂ ಏನು ಪರ್ಮಿಷನ್ ತೊಗೋಬೇಕಿಲ್ಲ, ಯಾರು ಬೇಕಿದ್ರೂ ಬರ್ಬೋದು ಅಂತ ಭಾಗ್ಯ ಹೇಳ್ತಾಳೆ. ನಂತರ ಈ ಕಡೆ ನಾನು ಸುಮ್ಮನೆ ಪ್ರ್ಯಾಂಕ್ ಮಾಡಿದ್ದು ಅಷ್ಟೇ ಭಾಗ್ಯ ನಿನಗೆ ಅಂತ ಶ್ರೇಷ್ಠ ಹೇಳೋದಕ್ಕೆ, ನೀವು ಯಾವತ್ತೂ ನನ್ನ ಜೊತೆ ಪ್ರ್ಯಾಂಕ್ ಮಾಡೋರಲ್ಲ ಅಂತ ಹೇಳ್ತಿದ್ದಾಳೆ ಭಾಗ್ಯ. ನಿನ್ನ ನೋಡಿ ತುಂಬ ದಿನ ಆಯ್ತಲ್ವಾ ಅದಕ್ಕೆ ಅಂತ ಮತ್ತೊಂದು ಸುಳ್ಳು ಹೇಳಿದ್ರೆ, ಮೊನ್ನೆ ಮೊನ್ನೆ ತಾನೇ ನೋಡಿದ್ರಲ್ಲ ಅಂತಾಳೆ ಭಾಗ್ಯ. ನಂತರ ಈ ಕಡೆ ಹೌದು, ನಾನು ದುಡ್ಡಿನ ವಿಷಯ ಏನು ಮಾಡಿದೆ? ನನ್ನ ಮದುವೆ ತುಂಬಾ ಹತ್ತಿರ ಇದೆ ಅಂದ ತಕ್ಷಣ ಅರೇಂಜ್ ಮಾಡ್ತಾ ಇದ್ದೀನಿ, ಕೊಟ್ಬಿಡ್ತೀನಿ ಅಂತ ಹೋಗೇ ಬಿಡ್ತಾರೆ ಭಾಗ್ಯ. ನಂತರ ಈ ಕಡೆ ನೋಡಿದ್ಯಾ, ದುಡ್ಡು ವಿಷಯ ಎತ್ತಿದ ತಕ್ಷಣ ಹೇಗೆ ಮರುಮಾತಿಲ್ಲದೆ ಹೋದ್ಲು ಅಂತ ಹೇಳ್ತಿದ್ರೆ ಶ್ರೇಷ್ಠ, ನಿನ್ನ ದುಡ್ಡಿನ ವಿಷಯ ಹಾಳಾಯಿತು, ಇನ್ವಿಟೇಷನ್ ಕಾರ್ಡ್ ಇದೆ, ಅದ್ರಲ್ಲಿ ಫೋಟೋ ಕೂಡ ಪ್ರಿಂಟ್ ಮಾಡಿಸಿದ್ಯಾ, ನೋಡಿದ್ರೆ ಏನಾಗುತ್ತೆ ಅನಾಹುತ ಅಂತ ಗೊತ್ತಾ? ಏನಾದರೂ ಮಾಡಿ ಇನ್ವಿಟೇಷನ್ ಕಾರ್ಡ್ ತೊಗೋಬೇಕಿತ್ತಲ್ವಾ ಅಂತ ತಾಂಡವ್ ಹೇಳ್ತಿದ್ರೆ, ಏನು ಮಾಡಬೇಕಿಲ್ಲ ನಾನು? ಓ ಮೈ ಗಾಡ್, ಮರ್ತೇ ಹೋದೆ ನಾನು. ಈಗ ನಾನು ಕೇಳಿದ ತಕ್ಷಣ ಕೊಟ್ಬಿಡ್ತಿಲ್ಲ, ನಂದು ತಾಂಡವ್ದು ಮದುವೆ ಅಂತ ಗೊತ್ತಾಗಿದ್ರೆ ಏನಾಗ್ತಿತ್ತು ಗೊತ್ತಾ ಅಂತ ಶ್ರೇಷ್ಠ ಹೇಳಿದಕ್ಕೆ, ಓಕೆ ಓಕೆ, ನಾನು ಹೋಗಿ ಅದನ್ನು ಇಸ್ಕೋತೀನಿ ಬಾಯ್ ಅಂತ ಹೇಳಿ ತಾಂಡವ್ ಹೊರಟೆ ಬಿಡ್ತಾನೆ. ಭಾಗ್ಯ ಬಿಸಿಲಲ್ಲಿ ನಡ್ಕೊಂಡು ಬರ್ತಿದ್ದಾರೆ. Because ಆಟೋದಲ್ಲಿ ಹೋದರೆ ದುಡ್ಡಾಗುತ್ತೆ, ಇನ್ನು ಮುಂದೆ ಬೇಡ, ಒಂದು ಸ್ವಲ್ಪ ಫಾಸ್ಟಾಗಿ ಹೋದರೆ ಮನೇನೂ ಕೂಡ ಬೇಗ ತಲುಪ್ಬೋದು, ಆಟೋ ಬೇಡ ಅಂತ ಅಂದ್ಕೊಂಡಿದ್ದು ನಡ್ಕೊಂಡೇ ಹೋಗ್ತಿದ್ದಾರೆ ಭಾಗ್ಯ. ಆ ಕಡೆ ಪೂಜಾನ ಹೊಗಳಿ ಹೊಗಳಿ ಅನ್ನೋಶಿಲು ಕೇಳಿಸ್ತಿದ್ದಾರೆ ಸುಂದ್ರಿ ಅವರು. ನೀನಂತೂ ಅಕ್ಕ ಬಾಂಡ್ ಏನು ಮಾಡಿಬಿಟ್ಟೆ ಅವಳು ಕಾರ್ಗತಿನ, ಅಯ್ಯೋ ಚಿನ್ಮಿನಿ, ನೀನು ನೆನೆಸ್ಕೊಂಡ್ರೆ ಅಳು ಬರ್ತಿದೆ, ಅಯ್ಯೋ ನನ್ನ ಚಿನ್ಮಿನಿ ಎಷ್ಟು ಒದ್ದಾಡ್ತಿರುತ್ತೋ, ಕಾರ್ ಗ್ಲಾಸ್ ಹೊಡೆದಾಕ್ತೆ, ಕಾರ್ ಪಂಚರ್ ಮಾಡಿದೆ, ಓ ಮೈ ಗಾಡ್ ಅಂತ ಹೇಳ್ತಿದ್ರೆ ಅಲ್ಲಿ ಕೋಪ ಬಂದಿರುತ್ತೆ ಶ್ರೇಷ್ಠಗೆ. ಏ ಪೂಜಾ, ನಿನ್ನನ್ನಂತೂ ನಾನು ಸುಮ್ಮನೆ ಬಿಟ್ಕೊಡೋದಿಲ್ಲ ಅಂತ ಹೇಳ್ತಾ ಇರ್ತಾಳಲ್ವಾ ಅಂತ ಹೇಳಿ ಪೂಜಾ ಗೇಲಿ ಮಾಡ್ತಿದ್ದಾಳೆ. ಜೊತೆಗೆ ನನ್ನ ಅಕ್ಕನ ವಿಷಯಕ್ಕೆ ಬಂದರೆ ಖಂಡಿತ ಅವಳನ್ನ ಸುಮ್ಮನೆ ಬಿಡೋ ಮಾತೇ ಇಲ್ಲ, ಹೇಗೆ ಅವಳನ್ನ ಆಟ ಆಡಿಸ್ತೀನಿ ನೋಡ್ತಾ ಇರು. ನನ್ನ ಅಕ್ಕಂಗೆ ಈ ವಿಷಯ ಯಾವುದೇ ಕಾರಣಕ್ಕೂ ಗೊತ್ತಾಗಬಾರ್ದು, ಭಾವನ ಜೊತೆ ತಿರ್ಗೋದು ಗೊತ್ತಾದರೆ ಅವಳು ಮನೆ ಬಿಟ್ಟು ಹೋಗ್ತಾಳೆ, ಮೊದಲು ಭಾವ ಅವಳು ಹಿಂದೆ ತಿರ್ಗೋದನ್ನು ಬಿಡಿಸ್ಬೇಕು ಅಂತ ಹೇಳಿ ಇಲ್ಲಿ ಅನ್ಕೋತಿದ್ದಾಳೆ ಪೂಜಾ. ನಂತರ ಅಲ್ಲಿ ಶ್ರೇಷ್ಠ ಕೂಡ ಕಾರ್ ಹತ್ರ ಹೋಗ್ತಾಳೆ. ಕಾರನ್ನು ನೋಡಿ ಅವಳಿಗೆ ಶಾಕ್ ಆಗುತ್ತೆ. ಗ್ಲಾಸ್ ಒಡೆದೋಗಿರುತ್ತೆ, ಟೈರ್ ಪಂಚರ್ ಆಗಿರುತ್ತೆ, ಅಲ್ಲಿ ಒಂದು ಲೆಟರ್ ಇರುತ್ತೆ. ಲೆಟರ್ ಓದ್ತಾಳೆ. ನೀನೇ ಒಬ್ಳು ಬುದ್ಧಿವಂತೆ ಅಂತ ಅನ್ಕೊಂಡಿದ್ಯಾ ಶ್ರೇಷ್ಠ, ನಿನಗೆಂತ ಬುದ್ಧಿವಂತರಿರ್ತಾರೆ ಅಂತ ಗೊತ್ತಿರಬೇಕು, ತುಂಬ ಸ್ಮಾರ್ಟಾಗಿ ಆಡಬೇಡ, ಇದೇ ರೀತಿ ಆಡ್ತಿದ್ರೆ ಈ ಕಾರ್ಗೆ ಗ್ಲಾಸ್ ಹೊಡೆದಾಕಿದ್ದೇನೆ, ನಾಳೆ ಇದೇ ಗತಿ ನಿನಗೂ ಕೂಡ ಬರುತ್ತೆ ಅಂತ ಎಚ್ಚರಿಕೆ ಕೊಟ್ಟಿರ್ತಾಳೆ ಪೂಜಾ. ಇದನ್ನು ನೋಡಿದೆ, ಡ್ಯಾಮಿಟ್, ಇಷ್ಟೆಲ್ಲ ಹೆಚ್ಕೊಂಡಿದ್ಯಾ, ತುಂಬ ಓವರಾಗಿ ಆಡ್ತಿದ್ಯಾ ಪೂಜಾ, ಖಂಡಿತ ನಾನಂತೂ ಸುಮ್ಮನೆ ಇರುವುದಿಲ್ಲ ಅಂತ ಹೇಳಿ ಶ್ರೇಷ್ಠ ಸಿಟ್ಟು ಮಾಡ್ಕೊತಿದ್ದಾಳೆ. ನಂತರ ಭಾಗ್ಯ ಹೋಗ್ತಿದ್ರೆ, ಭಾಗ್ಯ ನಿಂತ್ಕೋ, ಭಾಗ್ಯ ಕೂತ್ಕೋ, ಇಷ್ಟು ಬಿಸಿಲಲ್ಲಿ ಎಲ್ಲ ಹೋಗ್ತಿದ್ಯಾ ಅಂದಾಗ ಏನಿಲ್ಲ ನಾನು ಹೋಗ್ತೀನಿ ಅಂತ ಹೇಳಿ ಹೋಗ್ತಿರ್ತಾಳೆ ಭಾಗ್ಯ. ತಕ್ಷಣ ಇಳಿದೇ ಬಂದ್ಬಿಡ್ತಾನೆ ತಾಂಡವ್. ನಿನ್ನ ನನ್ನ ನಡುವೆ ಏನು ಬೇಕಿದ್ರೂ ಇರಬಹುದು, ಆದರೆ ಇಂಥ ಸಮಯದಲ್ಲಿ ನಾನು ಅದನ್ನು ಯಾವುದನ್ನು ಕೂಡ ಮನಸ್ಸಲ್ಲಿ ಇಟ್ಕೊಳ್ಳೋದಿಲ್ಲ. ತುಂಬ ಬಿಸಿಲಿದೆ, ತುಂಬ ದೂರ ಇದೆ ಇಲ್ಲಿಂದ ಬಾ ಅಂತ ಹೇಳಿದರೆ ಏನಿದೆಲ್ಲ ನಾಟಕ, ಯಾಕೆ ನಾಟಕ ಅಂತಂದರೆ ಯಾಕೆ ರೀತಿ ಎಲ್ಲ ಅನ್ಕೋತೀಯ ಇಲ್ಲದೆ ಇರೋದನ್ನು, ಸುಮ್ಮನೆ ಬಾ ಭಾಗ್ಯ ಅಂತ ಹೇಳಿ ಬ್ಯಾಗನ್ನು ಕಿತ್ಕೊಂಡ್ಬಿಡ್ತಾರೆ ತಾಂಡವ್. ನಂತರ ಈ ಕಡೆ ಭಾಗ್ಯ ನೀನು ಮಾಡ್ದು ಅಂತ ಹೋಗ್ತಿದ್ರೆ ಬ್ಯಾಗಲ್ಲಿರೋ ಇನ್ವಿಟೇಷನ್ ಕಾರ್ಡ್ನ ಹುಡುಕ್ತಿದ್ದಾರೆ ತಾಂಡವ್. ಫೈನಲಿ ಗೊತ್ತಾಗ್ಬಿಡುತ್ತೆ ಭಾಗ್ಯಗೆ, ಏನು ಹುಡುಕ್ತಿದ್ದೀರಾ ನೀವು ಬ್ಯಾಗಲ್ಲಿ ಅಂದ ತಕ್ಷಣ ಏನೂ ಇಲ್ಲ ಏನೂ ಇಲ್ಲ ಅಂತ ತಾಂಡವ್ ಹೇಳ್ತಾರೆ. ಹಾಗಿದ್ರೆ ಬ್ಯಾಗಲ್ಲಿರೋ ಇನ್ವಿಟೇಷನ್ ಕಾರ್ಡ್ ಸಿಗುತ್ತೆ, ಏನಾಗುತ್ತೆ ತಿಳ್ಕೊಬೇಕು ಅಂದರೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಬೇಕಾಗುತ್ತೆ. ನಂತರ ಈ ಕಡೆ ಭಾಗ್ಯ ಬಂದಿದೆ, ಏನು ಮಾಡ್ತಿದ್ರ, ನನ್ನ ಬ್ಯಾಗಲ್ಲಿ ಏನು ಚೆಕ್ ಮಾಡ್ತಿದ್ರ, ಹುಡುಕ್ತಿದ್ರ ಅಂತ ಕೇಳ್ತಿದ್ರೆ ಏನೂ ಹುಡುಕ್ತಿಲ್ಲ ಅಪ್ಪ, ಹಾಗೆ ಓಪನ್ ಇತ್ತು, ಹಾಗೆ ಲಾಕ್ ಮಾಡ್ತಿದ್ದೆ ಅಷ್ಟೇ ಅಂತ ಹೇಳ್ತಾರೆ. ನಂತರ ಬ್ಯಾಗನ್ನು ಕಿತ್ಕೊಂಡು ನಾನು ನಿಮ್ಮನ್ನು ನಂಬ್ಕೊಂಡು ಹೊರಗಡೆ ಬರಲಿಲ್ಲ, ಸಂಸಾರನ ಜವಾಬ್ದಾರಿನ ಹೊತ್ಕೋತೀನಿ ಅಂತ ಹೇಳಿದ್ದೀನಿ. ಹಾಗಾಗಿ ಸಂಸಾರ ಜವಾಬ್ದಾರಿಯನ್ನು ನಾನೇ ಹೊತ್ಕೋತೀನಿ, ಯಾರ ಮೇಲೂ ಕೂಡ ನಾನು ಭಾರ ಆಗೋದಕ್ಕೆ ಇಷ್ಟಪಡುವುದಿಲ್ಲ. ಈಗಲೂ ಅಷ್ಟೇ, ನೀವು ಮನೆಗೆ ಹೋಗ್ಬೋದು, ಎಂದೂ ಕೂಡ ನೀವು ನನ್ನ ಜೊತೆ ಈ ರೀತಿ ನಡ್ಕೊಂಡಿದ್ದು ಇಲ್ಲ, ನನಗೆ ಸಹಾಯ ಮಾಡಿದ್ದೂ ಇಲ್ಲ. ನನ್ನ ಕಾಲು ಕೊಟ್ಟಿದ್ದಾನೆ, ನನ್ನ ಕಾಲು ನೆಚ್ಕೊಂಡು ಹೊರಗಡೆ ಬಂದೇ ಹೊರತು ನಿಮ್ಮನ್ನು ನೆಚ್ಕೊಂಡಲ್ಲ, ನನ್ನ ಪಾಡಿಗೆ ನಾನು ಹೋಗ್ತೀನಿ ಅಂತ ಹೇಳಿ ಭಾಗ್ಯ ಹೊರಟೆ ಬಿಡ್ತಾಳೆ. ಈ ಕಡೆ ತಾಂಡವ್ ಕರ್ಕೊಂಡು ಹೋಗಿ ಆ ಇನ್ವಿಟೇಷನ್ ಕಾರ್ಡ್ ಎತ್ಕೊಳ್ಳೋಣ ಅಂದರೆ ಅಹಂಕಾರ ಕುಪ್ಪು ತೋರಿಸ್ತಾಳೆ ಅಂತ ಅಂದ್ಕೊಂಡಿದ್ದೆ. ಸೆಟ್ ಮಾಡ್ಕೊಂಡು ಕಾರಲ್ಲಿ ಬರ್ತಿದ್ರೆ ಆ ಕಡೆ ಶ್ರೇಷ್ಠ ಅಂತೂ ಫುಲ್ ಸೆಟ್ ಆಗಿದ್ದಾಳೆ. ಈ ಪೂಜಾ ಸುಂದ್ರಿ ನಿಮ್ಮದು ಅತಿ ಆಯಿತು, ಖಂಡಿತ ಓವರ್ ರಿಯಾಕ್ಟ್ ಮಾಡ್ತಾ ಇದೆಯಾ ಪೂಜಾ, ಖಂಡಿತ ನಿನ್ನನ್ನಂತೂ ಸುಮ್ಮನೆ ಬಿಡೋ ಮಾತೇ ಇಲ್ಲ, ಒಮ್ಮೆ ಮದುವೆ ಆಗಲಿ ಆಮೇಲೆ ಈ ಶ್ರೇಷ್ಠ ಏನು ಅಂತ ತೋರಿಸ್ತೀನಿ ಅಂತ ಹೇಳ್ತಿದ್ರೆ ಈ ಕಡೆ ಸುಂದ್ರಿ ಮತ್ತು ಶ್ರೇಷ್ಠ ಇಬ್ಬರು ಟೀಸ್ ಮಾಡ್ಕೊಂಡು ನಗಾಡ್ತಿದ್ದಾರೆ ಶ್ರೇಷ್ಠನ. ಈ ಸುಂದ್ರಿ ನೀನು ಕೂಡ ಅವ್ರ ಜೊತೆ ಬಾಲ್ದಾರಾಗಿದ್ಯಾ ಅಂತ ನಂಗೆ ತುಂಬ ಚೆನ್ನಾಗಿ ಗೊತ್ತಿದೆ, ನೀನು ಕೂಡ ನೋಡ್ಕೋತೀನಿ ಅಂತ ಹೇಳ್ತಿರ್ತಾಳೆ ಅಂತ ನಗ್ತಿದ್ದಾರೆ ಈ ಕಡೆ ಸುಂದ್ರಿ ಕೂಡ. ನಂತರ ಈ ಕಡೆ ತಾಂಡವ್ಗೆ ಕಾಲ್ ಮಾಡ್ತಾಳೆ ಶ್ರೇಷ್ಠ. ಆ ಪೂಜಾ ಮತ್ತು ಸುಂದ್ರಿ ನನಗೆ ಕೊಡೋ ಕಾಟ ಅಷ್ಟಿಷ್ಟೆಲ್ಲ ಏನು ಮಾಡಿದ್ರೆ ಅದು ಗೊತ್ತಾ ಅಂತ ಹೇಳಿದಾಗ ಏನು ಮಾಡ್ತಾರೆ ಅವರು ಅಂತ ತಾಂಡವ್ ಕೇಳಿದ್ದಕ್ಕೆ ಏರ್ ಬ್ಲೂ ಎಲ್ಲ ಮಾಡಿದ್ದಾರೆ, ಜೊತೆಗೆ ಇಲ್ಲಿ ನನ್ನ ಗ್ಲಾಸ್ ಎಲ್ಲ ಹೊಡೆದಾಕಿದ್ದಾರೆ, ನಾನು ಹೇಗೆ ಮನೆಗೆ ಹೋಗಲಿ ಅಂತ ಹೇಳ್ತಿದ್ರೆ, ಅಯ್ಯೋ ಇನ್ವಿಟೇಷನ್ ಮಾಡಿರೋ ಕಾರ್ಡ್ಗೆ ನನಗೆ ತಲೆ ಕೆಟ್ಟೋಗಿದೆ, ಅಂಥದ್ರಲ್ಲಿ ಇದನ್ನು ಬೇರೆ ಹೇಳ್ತಿದ್ಯಾ, ನೀನು ಮಾಡಿರೋ ಕೆಲಸ ಅಷ್ಟಿಷ್ಟಲ್ಲ, ಇಷ್ಟೆಲ್ಲ ಆಗಿದೆ ನಿನ್ನಿಂದ, ಸುಮ್ಮನೆ ಫೋಟೋ ಯಾಕೆ ಹಾಕಿಸ್ತೆ, ನನ್ನ ಪರ್ಮಿಷನ್ ಕೇಳಬೇಕಿತ್ತಲ್ವ ನೀನು ಫೋಟೋ ಹಾಕ್ಸೋಕ್ಕೂ ಮುನ್ನ, ಈಗ ಅದನ್ನೆಲ್ಲ ನೋಡಿದ್ರೆ ಏನಾಗುತ್ತೆ ಅನಾಹುತ ಅಂತ ಗೊತ್ತಿದ್ಯಾ ಅಂತ ಹೇಳ್ತಿದ್ರೆ, ಯಾವಾಗಲೂ ನನ್ನೇ ಬೈ, ನಿನ್ನ ಮಕ್ಕಳು ಟೆನ್ಷನ್, ನಿನ್ನ ಮನೆ ಟೆನ್ಷನ್ ಎಲ್ಲನೂ ತಂದು ನನಗೆ ಹಾಕು, ಯಾಕೆ ಹೇಳು ನಾನು ಏನೂ ಮಾತಾಡಲ್ಲ ಅಂತ ಅಲ್ವಾ ಇಷ್ಟೆಲ್ಲ ನೀನು ಮಾಡೋದು ಅಂತ ಶ್ರೇಷ್ಠ ಜೋರು ಮಾಡಿ ಕಾಲ್ ಕಟ್ ಮಾಡ್ತಾಳೆ. ನೀನು ಕೂಡ ಮದುವೆ ಆದಮೇಲೆ ನೋಡ್ಕೋತೀನಿ ಅಂತ ಹೇಳ್ತಿದ್ರೆ ಈ ಕಡೆ ಏನು ಮಾಡೋದು ಅಂತ ಅಂದ್ಕೊಂಡಿದ್ದೆ. ಇದೆಲ್ಲ ಭಾಗ್ಯ ಶ್ರೇಷ್ಠ ಇಂದಾನೆ ಇಷ್ಟೆಲ್ಲ ಆಗ್ತಿರೋದು. ಈ ಭಾಗ್ಯಗೆ ಮೊದಲು ಡಿವೋರ್ಸ್ ಕೊಡಬೇಕು, ಅವಳಿಂದ ಬಿಡುಗಡೆ ಸಿಗಬೇಕು ನನಗೆ, ಏನಾದರೂ ಕುಸುಮಾಂಬೆ ನೋಡಿಬಿಟ್ರೆ ನನ್ನ ಕತೆ ಮುಗ್ದೋಯ್ತು ಅಂತ ಅಂದ್ಕೊಂಡಿದ್ದೆ. ಮತ್ತೆ ಶ್ರೇಷ್ಠಗೆ ಕಾಲ್ ಮಾಡಿ, ನೀನೇನು ಯೋಚನೆ ಮಾಡಬೇಡ, ನನ್ನ ಮೆಕ್ಯಾನಿಕ್ ಕರೆದು ಸರಿ ಮಾಡಿಸ್ತೀನಿ, ನೀನು ಕ್ಯಾಬ್ ಮಾಡ್ಕೊಂಡು ಮನೆಗೆ ಹೋಗು, ಅವರೇ ತಂದು ಕಾರ್ ಬಿಡ್ತಾರೆ ಅಂದಾಗ thank you Tandav, ನೀನು ಯಾವಾಗಲೂ ನನ್ನ ಕಷ್ಟದಲ್ಲಿ ಜೊತೆಲಿರ್ತೀಯ ಅಂತ ಗೊತ್ತು ಅಂತ ಹೇಳಿ ಕಾಲ್ ಕಟ್ ಮಾಡ್ತಾರೆ. ನಂತರ ಈ ಕಡೆ ಮನೆಯಲ್ಲಿ ಕುಸುಮ ಅವ್ರು ಬರ್ತಾರೆ, ತುಂಬ ಸುಸ್ತಾಗಿರ್ತಾರೆ. ಅಷ್ಟರಲ್ಲಿ ಭಾಗ್ಯನ ಕರೆದ್ರೆ ಭಾಗ್ಯ ಬರ್ತಾನೆ ಇಲ್ಲ, ಇನ್ನೂ ಕೂಡ ನಿಮ್ಮ ಸೊಸೆ ಬಂದಿಲ್ಲ ಅಂತ ಇಲ್ಲಿ ಸುನಂದ್ ಅವರು ಕೂಗಾಡ್ತಿದ್ದಾರೆ. ಇನ್ನೂ ಬಂದಿಲ್ವಾ ಅಂದಾಗ ಇನ್ನೆಲ್ಲಿ ಬರ್ತಾಳೆ, ನೀವಷ್ಟು ಸಲಿಗೆ ಕೊಟ್ಟಿದ್ದೀರಲ್ಲ, ನಿಮ್ಮಿಂದಾನೇ ಇಷ್ಟೆಲ್ಲ ಆಗ್ತಿರೋದು, ಮಲೆ ಮನೆ ಪಾಲಾಗಿದೆ, ಹೆಂಡತಿ ಮಕ್ಕಳು ದೂರ ಆಗಿದ್ದಾರೆ, ಇದೆಲ್ಲದಕ್ಕೂ ಕೂಡ ನೀವೇ ಕಾರಣ. ನಿಮ್ಮ ಮಾತು ಕೇಳ್ಕೊಂಡೆ ನನ್ನ ಮಗಳು ಇವತ್ತು ಹದ್ಮೀರಿ ಹೋಗ್ತಿರೋದು ಅಂತ ರೇಗ್ತಿದ್ರೆ, ಇದು ಎಲ್ಲದಕ್ಕೂ ನಾನೇ ಕಾರಣ. ಏನು ಮಾತಾಡ್ತಿದ್ರೆ, ನಾನು ಏನು ಮಾಡ್ತಿದ್ದೀನೋ ಅದು ಸರಿಯಾಗೇ ಇದೆ. ನಿಮ್ಮ ಮಗಳು ಜೀವನ ಉದ್ಧಾರ ಆಗಿದೆ ನಮ್ಮ ಮನೆಗೆ ಬಂದಮೇಲೆ ಅಂತ ಕುಸುಮ ಅವ್ರು ಹೇಳ್ತಿದ್ರೆ, ಹೌದೌದು, ಗಂಡ ಡಿವೋರ್ಸ್ ಕೊಟ್ಟು ಹೆಂಡತಿ ಸ್ಥಾನದಿಂದಾನೇ ಕೆಳಗಿಳಿಸ್ತಿದ್ದಾನೆ, ಇದೆಲ್ಲದಕ್ಕೂ ಕೂಡ ನೀವೇ ಕಾರಣ ಅಂತಿದ್ರೆ, ಇತ್ತೀಚೆಗೆ ನಿಮ್ಮ ಮಾತು ಜಾಸ್ತಿ ಆಗ್ತಿದೆ ಸುನಂದ್ ಅವರೇ ಅಂತ ಕುಸುಮ ಅವರು ಹೇಳ್ತಿದ್ರೆ, ಅಷ್ಟರಲ್ಲಿ ಇಲ್ಲಿ ತಾಂಡವ್ ಬಂದಿದ್ದೆ. ಸುನಂದ್ ಅವ್ರ ಪಟ ಬ್ಯಾಟಿಂಗ್ ಮಾಡ್ತಿದ್ದಾನೆ. ಜೊತೆಗೆ ನಮ್ಮಮ್ಮ ಏನೂ ತಪ್ಪೇ ಮಾಡಿಲ್ಲ, ನಮ್ಮಮ್ಮ ಅಬ್ಬಬ್ಬ ಏನು ಮಾಡಿದ್ದಾರೆ, ಮನೆ ಪಾಲ್ ಮಾಡಿದ್ದಾರೆ ಅಷ್ಟೇ. ಅತ್ತೆ ಸೊಸೆ ಕಾಂಪಿಟೇಷನ್ಸ್ ಕಳ್ಸಿದ್ರೆ ಆದರ್ಶ ಅತ್ತೆ ಸೊಸೆ ಅಂತ ಇವರಿಬ್ಬರೇ ಸೆಲೆಕ್ಟ್ ಆಗ್ತಾರೆ. ಹೆಚ್ಕೊಂಡಿದ್ದಾಳೆ ಪಾಪ, ನಮ್ಮ ಮನೇಲಿ ಈ ರೀತಿ ಇರಲಿಲ್ಲ ಮೊದಲು, ಈಗ ಇದೆಲ್ಲ ಆಗಿದೆ ಅಂತ. ಯಾವತ್ತಾದ್ರೂ ಭಾಗ್ಯ ಮನೆಯಿಂದ ಆಚೆ ಹೋಗ್ತಿಲ್ಲ, ಪರ್ಮಿಷನ್ ತಗೊಳ್ದೆ ಯಾವಾಗಲೂ ಮನೇಲೇ ಬಿದ್ದಿರ್ತಿದ್ಲು. ಮನೆ ಹೇಗಿತ್ತು ಆದರೆ ಈಗ ಹೇಗಾಗಿದೆ, ಎಲ್ಲದಕ್ಕೂ ಅಮ್ಮ ನೀನೇ ಕಾರಣ, ನಿನ್ನಿಂದಾನೇ ನಿನ್ನ ಸೊಸೆ ಈ ರೀತಿ ಆಗಿರೋದು. ನೋಡಿದ್ಯಾ ಇವತ್ತು ನಿನ್ಗೆ ಹೇಳ್ದೆ ಕೇಳ್ದೆ ಮನೆಯಿಂದ ಆಚೆ ಹೋಗಿದ್ದಾಳೆ, ಇಷ್ಟೊತ್ತಾದ್ರೂ ಬೆಳಗ್ಗೆ ಹೋದೋಳು ಇನ್ನೂ ಮನೆಗೆ ಬಂದಿಲ್ಲ ಅಂದ್ರೆ ಏನು ಅರ್ಥ? ನಿನಗೆ ಬೆಲೆ ಇಲ್ದಾಗ ಆಗ್ತದೆ ಅಂತಾನೆ ಅರ್ಥ ಅಂತ ಹೇಳ್ತಿದ್ರೆ, ನನ್ನ ಸೊಸೆ ಆ ರೀತಿ ಅಲ್ಲ ಏನು ಅಂತ ತೋರಿಸೇ ತೋರಿಸ್ತೀನಿ ಅಂತ ಹೇಳಿ ಕೋಪ ಮಾಡ್ಕೊಂಡು ಕುಸುಮಾರು ಅಲ್ಲಿಂದ ಹೋಗೇ ಬಿಟ್ರೆ, ಈ ಕಡೆ ಭಾಗ್ಯ ತುಂಬ ತಡ ಆಗಿದೆ, ಆಲ್ರೆಡಿ ಕತ್ಲಾಗಿದೆ, ಏನಪ್ಪ ಮಾಡೋದು, ಅತ್ತೆ ಕೇಳಿದ್ರೆ ಏನು ಹೇಳಲಿ, ಪ್ರತಿದಿನ ಕೂಡ ಹೋಗಬೇಕು, ಕೆಲಸ ಸಿಕ್ತು ಅಂದರೆ ಅತ್ತೆ ಆಲ್ರೆಡಿ ನನ್ನ ಮೇಲೆ ಶ್ರೇಷ್ಠ ಅವ್ರ ದುಡ್ಡಿನ ವಿಷಯಕ್ಕೆ ಕೋಪ ಮಾಡ್ಕೊಂಡಿದ್ದಾರೆ, ಈಗಲೂ ಈ ವಿಷಯ ಹೇಳಿದ್ರೆ ಏನು ಮಾಡ್ತಾರೋ ಏನೋ, ಈ ವಿಷಯ ಅಂತೂ ಮನೇಲಿ ಹೇಳೋಕ್ಕಾಗೋದಿಲ್ಲ, ಏನು ಮಾಡಲಿ ಅಂತ ಕತ್ಲಲ್ಲಿ ಓಡ್ಕೊಂಡು ಮನೆಗೆ ಬರ್ತಿದ್ರೆ, ಈ ಕಡೆ ಶ್ರೇಷ್ಠ ಕೆಂಡಾಮಂಡಲ ಆಗಿ ಮನೆಗೆ ಬಂದ ತಕ್ಷಣ ಪೂಜಾ ಸುಂದರಿ ಜೊತೆ ಜಗಳ ಆಡೋಕೆ ನಿಂತ್ರೆ, ಈ ಕಡೆ ಪೂಜಾ ಯಾಕಮ್ಮ ಏನಾಯಿತು ಅಂತ ಗೇಲಿ ಮಾಡ್ತಿದ್ದಾರೆ. ಕ್ಯಾಬಲ್ಲಿ ಬಂದಿದ್ಯಾ, ನಿನ್ನ ಕಾರ್ಗತಿ ಏನಾಯಿತು ಅಂತಿದ್ದೆ, ತುಂಬ ಅತಿಯಾಗಿ ಆಡಬೇಡ ಅಂತ ಕೈ ಮಾಡೋಕ್ಕೆ ಮುಂದಾದ ತಕ್ಷಣ ಈ ಕಡೆ ಕೈ ಇಟ್ಕೊಂಡಿದ್ದೆ, ತಳ್ಳೇ ಬಿಡ್ತಾಳೆ ಪೂಜಾ, ನಿನ್ನ ಆಟ ಎಲ್ಲ ನಮ್ಮ ಮುಂದೆ ನಡೆಯೋದಿಲ್ಲ ಅಂತ, ಏನೇ ಮಾಡ್ತಿದ್ಯಾ ನಮ್ಮ ಸೊಸೆ ಮುದ್ದಿಗೆ ಅಂತ ಸುಂದ್ರಿ ಅವ್ರು ಕೂಡ ಶ್ರೇಷ್ಠನ ಗೇಲಿ ಮಾಡ್ತಿದ್ರೆ, ನನ್ನ ಮನೇಲೆ ಇಟ್ಕೊಂಡು ಬಿಟ್ಟಿ ತಿನ್ಕೊಂಡು ನನಗೆ ಈ ರೀತಿಯ ಹಾವು ಆಡ್ತಿದ್ರ ಅಂತ ಹೇಳಿ ಆವಾಜ್ ಆಗ್ತಿದ್ದಾಳೆ ಶ್ರೇಷ್ಠ. ಹಾಕಿದ್ರೆ ಮುಂದೆ ಏನಾಗುತ್ತೆ ತಿಳ್ಕೊಬೇಕು ಅಂದರೆ ಮುಂದಿನ ವೀಡಿಯೋಗೋಸ್ಕರ ವೇಟ್ ಮಾಡಿ.